ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki youtubechannel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಅದು ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ನಾನು ಒಂದು ವರ್ಷದ ಹಿಂದ್ಗಡೆ ಪ್ರತಿಯೊಬ್ಬರ ಒಂದು ಕಾಂಟ್ಯಾಕ್ಟ್ ಕೂಡ ಒಂದು ಸಪ್ರೇಟ್ ಸಪ್ರೇಟ್ ರಿಂಗ್ ಟೋನ್ನ ಯಾವ ರೀತಿ ಸೆಟ್ ಮಾಡೋದು ಅಂತ ಒಂದು ವಿಡಿಯೋ ಆದರೂ ಸಹ ಮಾಡಿದೆ. ಬಟ್ ಅದು ವಿವೋ ಮೊಬೈಲಲ್ಲಿ ಸಹ ನಿಮಗೆ ಮಾಡಿ ತೋರಿಸ್ಕೊಟ್ಟಿದೆ. ಬಟ್ ಅದು ಏರ್ಟೆಲ್ ಯೂಸರ್ಸ್ಗಳಿಗೆ ಮಾತ್ರ ತುಂಬ ಯೂಸ್ಫುಲ್ ಸಹ ಅನಿಸಿತ್ತು. ಆದರೆ ಜಿಯೋ ಸಿಮ್ ಇದ್ದವರು ಪ್ರತಿಯೊಬ್ಬೊಬ್ಬರು ಕೂಡ ಒಂದು ringtone ಯಾವ ರೀತಿಯಾಗಿ ಸೆಟ್ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಚಾನಲ್ subscribe ಮಾಡ್ಕೊಂಡು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವಾಗ ಯಾರೆಲ್ಲ ಜಿಯೋ ಸಿಮ್ ಮತ್ತು ಏರ್ಟೆಲ್ ಸಿಮ್ ಪ್ಲಾನ್ಸ್ಗಳು ಜಾಸ್ತಿ ಆಗ್ತಿರುತ್ತೆ, BSNLಗೆ ಪೋರ್ಟ್ ಆಗ್ತಿದ್ರೆ ಅವರು ಸಹ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಇಲ್ಲಿ ಸಿಮ್ದು ಮ್ಯಾಟ್ರ್ ಆಗಲ್ಲ, ನಿಮ್ದು ಏನಿದ್ರು ಒಂದು ಮೊಬೈಲ್ನ ಸೆಟ್ ಏನಿರುತ್ತೆ ಪ್ರತಿಯೊಂದೊಂದು ಮೊಬೈಲ್ನ ಒಂದು ಬ್ರ್ಯಾಂಡಲ್ಲೂ ಕೂಡ ಒಂದೊಂದು ರೀತಿ ಆಪ್ಷನ್ ಸಹ ಇರ್ತಾ ಹೋಗುತ್ತೆ. ಅದರಿಂದಾಗಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ರೀತಿಯ ಒಂದು ಮೊಬೈಲ್ ಸೆಟ್ಗಳಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರು ಫಸ್ಟ್ ನಮ್ಮದು ಚಾನಲ್ ನೋಡಿದೀರಾ ಅಂದರೆ subscribe ಮಾಡ್ಕೊಳ್ಳಿ, ಫಸ್ಟ್ ಒಂದು ಲೈಕ್ ಮಾಡಿ, ಓಕೆನಾ? ವಿಡಿಯೋನ ಕಂಟಿನ್ಯೂಸ್ ನೋಡ್ತಾ ಹೋಗಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಒಂದು ಸ್ಕ್ರೀನ್ ರೆಕಾರ್ಡ್ ಇದೆ, ಆಗ್ತಾ ನೋಡ್ತಾ ಬರೋಣ. ಗೈಸ್, ಮೊದಲನೇದಾಗಿ ನೀವು ಯಾರಿಗೆ ಒಂದು ರಿಂಗ್ ಟೋನ್ನ ಕುಣಿಸ್ಕೋಬೇಕು ಅಂತ ತಿಳ್ಕೊಂಡಿರ್ತೀರಾ ಅವರ ಒಂದು ಕಾಂಟ್ಯಾಕ್ಟ್ನ ಓಪನ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಈಗ ಯಾರ್ದಾರು ಒಂದು ಎಕ್ಸಾಂಪಲ್ಗೆ ಒಂದು ಕಾಂಟ್ಯಾಕ್ಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡು, ಇದು ಸ್ಯಾಮ್ಸಂಗ್ ಮೊಬೈಲ್, ಓಕೆನಾ? ಹೋದ ವೀಡಿಯೋದಲ್ಲಿ ನಾನು ನಿಮಗೆ ವಿವೋ ಮೊಬೈಲಲ್ಲಿ ತಿಳಿಸ್ಕೊಟ್ಟಿದ್ದೆ, ಇವಾಗ ಸ್ಯಾಮ್ಸಂಗ್ ಮೊಬೈಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಈ ರೀತಿ ಆಪ್ಷನ್ಸ್ ಆಗ್ತಾ ಬರುತ್ತೆ. ಇಲ್ಲಿ ಇನ್ಫೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೋರ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್, ಸಾರಿ, ಇಲ್ಲಿ Edit ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೀವು Edit ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸಸ್ ಅನ್ನೋದು ನಿಮಗೆ ಶೋ ಆಗ್ತಾ ಬರುತ್ತೆ. ಇಲ್ಲಿ view ಮೋರ್ ಅಂತ ಏನಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ರೀತಿ ಇಂಟರ್ಫೇಸಸ್ ಅನ್ನೋದು ನಿಮಗೆ ಶೋ ಆಗ್ತಾ ಬರುತ್ತೆ, ಓಕೆನಾ ಗೈಸ್? ಈ ವಿವೋ ಮೊಬೈಲ್ಸ್ಗಳಲ್ಲಿ ಈಗ view ಮೋರ್ ಅಂತ ಏನು ಕ್ಲಿಕ್ ಮಾಡ್ಕೊಂಡೆ ನೋಡಿ, ಈ ರೀತಿ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ ಆಗಿ ಇಲ್ಲಿ ಕಸ್ಟಮೈಸ್ ringtone ಅಂತ ನಿಮಗೆ ತೋರ್ಸ್ ಶೋ ಆಗುತ್ತೆ. ಇಲ್ಲಿ ಬಂದು ಕ್ಲಿಕ್ ಮಾಡ್ಕೋಬಹುದು. ಆದರೆ ಈ ಸ್ಯಾಮ್ಸಂಗ್ ಮೊಬೈಲ್ನಲ್ಲಿ ಆ ರೀತಿ ಇಲ್ಲ. 3 ಡಾಟ್ ಮೇಲೆ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ change ringtone and vibration ಅಂತ ಸಿಗುತ್ತೆ ನಿಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೀವು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಸ್ಟಮ್ ಅಂತ ಇದೆಯಲ್ಲ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಬಂದು, ಅಥವಾ ಇಲ್ಲಿ ಮೇಲ್ಗಡೆ ಪ್ಲಸ್ ಐಕಾನ್ ಸಿಂಬಲ್ ಏನು ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ನಿಮಗೆ ಪ್ಲಸ್ ಐಕಾನ್ ಸಿಂಬಲ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಯಾವುದಾದ್ರೂ ಒಂದು ಕಸ್ಟಮೈಸ್ ಆಗಿ ನೀವು ಸೆಲೆಕ್ಟ್ ಕೂಡ ಮಾಡ್ಕೋಬೋದು, ಓಕೆನಾ? ಯಾವ್ದಾರ ಒಂದು ಸಾಂಗ್ಗಳಿತ್ತು ಅಂದರೆ ನೀವು ಅವರಿಗೆ ಆದಂಥ ಸಪ್ರೇಟ್ ರಿಂಗ್ ಟೋನ್ನ ಸೆಟ್ ಮಾಡಿಸ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ ಆಗಿ, ಓಕೆನಾ, ಈ ರೀತಿ ಸೆಟ್ ಮಾಡಿಕೊಂಡು ಒಂದು ರಿಂಗ್ ಟೋನ್ನ ಅವರಿಗೆ ಡನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಇವ್ರಿಗೆ ಸಪ್ರೇಟ್ ರಿಂಗ್ ಟೋನ್ ಶೋ ಆಗ್ತಾ ಬರುತ್ತೆ, ಓಕೆನಾ ಗೈಸ್? ಈ ರೀತಿಯಾಗಿ ಸ್ಯಾಮ್ಸಂಗ್ ಮೊಬೈಲ್ ಇತ್ತು ಅಂತಂದ್ರೆ ನೀವು ಸೇವ್ ಕೂಡ ಮಾಡ್ಕೋಬೋದು. ಡೈರೆಕ್ಟ್ ಬ್ಯಾಕ್ ಬಂತು ಅಂತಂದ್ರೆ ಅವ್ರಿಗೆ ಆದಂಥ ಒಂದು ಸಪ್ರೇಟ್ ರಿಂಗ್ ಟೋನ್ ಇಲ್ಲಿ ಸೆಟ್ ಆಗ್ತಾ ಬರುತ್ತೆ, ಓಕೆನಾ ಗೈಸ್? ವಿಡಿಯೋ ಮಾಹಿತಿ ಇಷ್ಟೇ. ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದರೆ ವೀಕ್ಲಿ ಅಕೌಂಟ್ನ ಫಾಲೋ ಮಾಡಿಕೊಂಡು ಈಗ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Love you all, take care, bye.